ನನ್ನ ಪ್ರೀತಿಯ ಕನ್ನಡ ಶಿಕ್ಷಕ ಶಿಕ್ಷಕಿಯರೇ, ನಮಸ್ಕಾರ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾವು ಛಂದಸ್ಸಿನ ವಿಷಯಕ್ಕೆ ಪ್ರವೇಶ ಮಾಡಿದ್ದೀವಿ. ಅದರಲ್ಲಿ ಛಂದಸ್ಸು ಅಂದ್ರೆ ಏನು ಅಂದ್ರೆ ಕಾವ್ಯವನ್ನು ಬರೆಯುವುದಕ್ಕೆ ಇರುವ ನಿಯಮಗಳು ಅನ್ನೋ ವಿಚಾರವನ್ನ ಆ ವಿಡಿಯೋದಲ್ಲಿ ನಾವು ತುಂಬಾ ಮಾತಾಡಿದ್ದೀವಿ. ಮತ್ತೆ ಛಂದಸ್ಸಿನ ವಿಭಾಗಗಳಾದಂತಹ ಆ ನೋಡಿ ಪ್ರಾಸ, ಯತಿ, ಲಯ, ಗಣ ಇವುಗಳ ಕುರಿತು ನಾವು ಚರ್ಚಿಸಿದ್ದೀವಿ. ಯಾರಾದ್ರೂ ಈ ವಿಡಿಯೋವನ್ನೇ ಮೊದಲ ಬಾರಿಗೆ ನೋಡ್ ನೋಡೋರಿದ್ರೆ ದಯವಿಟ್ಟು ಹಿಂದಿನ ವಿಡಿಯೋದಲ್ಲಿ ಹೇಳಿರುವ ಪ್ರಾಸದ ವಿಚಾರವನ್ನ ಗಮನಿಸಿ. ಯಾಕೆಂದ್ರೆ ಛಂದಸ್ಸಿನಲ್ಲಿ ಬಹಳ ದೊಡ್ಡ ಪಾತ್ರವನ್ನ ವಹಿಸುವಂತಹ ವಿಚಾರ ಅದು. ಅದನ್ನ ಅತ್ಯಂತ ವಿವರವಾಗಿ ಮತ್ತೆ ಚಟುವಟಿಕೆ ಸಮೇತ ನಾವು ಅಲ್ಲಿ ಹೇಳಿರೋದ್ರಿಂದ ನೀವು ದಯವಿಟ್ಟು ಅದನ್ನ ಗಮನಿಸಿ ನಂತರ ಈ ವಿಡಿಯೋಗೆ ಬರೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಈಗ ಈ ಛಂದಸ್ಸಿನ ಕುರಿತು ಹೇಳುವಂತ ಈ ಒಂದು ಸಂದರ್ಭದಲ್ಲಿ ಗಣ ಅನ್ನುವ ವಿಚಾರವನ್ನ ನಾವು ಪ್ರಮುಖವಾಗಿ ಗಮನಿಸೋಣ. ಈಗ ಗಣ ಅನ್ನೋದು ಬಹಳ ಮುಖ್ಯ ಈ ಛಂದಸ್ಸಿನಲ್ಲಿ. ಪ್ರಾಸ ಅನ್ನೋದು ಕವಿಯ ಪ್ರತಿಭೆ ಹೇಗೆ ಮುಖ್ಯ ಅಂತ ನಾವು ಹೇಳ್ತಿದ್ವೋ ಅದೇ ರೀತಿಯಲ್ಲಿ ಗಣ ಅನ್ನೋದು ಅದಕ್ಕಿಂತ ಹೆಚ್ಚಿನ ಒಂದು ಪರಿಶ್ರಮವನ್ನ ಕವಿಯಿಂದ ಬಯಸುತ್ತೆ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಗಣ ಅಂದ್ಬಿಟ್ರೆ ಒಂದೊಂದು ಸಾಲಿನಲ್ಲೂ ಬರುವಂತಹ ಲಘು ಗುರುಗಳ ಲೆಕ್ಕಾಚಾರ, ಅದರ ಪ್ರಕಾರ ಕವಿ ಪದಗಳನ್ನ ಜೋಡಿಸ್ಬೇಕು, ಅರ್ಥಗಳನ್ನ ಸೇರಿಸ್ಬೇಕು, ಮತ್ತೆ ಅಲ್ಲಿ ಸೂಕ್ತವಾದಂತಹ ಅಲಂಕಾರ ಇತ್ಯಾದಿಗಳನ್ನ ಬಳಸ್ಬೇಕು, ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಬೇಕು. ಇದೆಲ್ಲವೂ ಸವಾಲಾಗುವಂತಹ ಒಂದು ವಿಚಾರ ಅಂದ್ರೆ ಗಣ. ಅದನ್ನ ಈ ಕುರಿತು ನಾವು ನಮ್ಮ ಎಂಟರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ನಾವು ತಿಳಿಸ್ಕೊಡ್ಬೇಕಾಗತ್ತೆ. ಮತ್ತು ಇದನ್ನ ಅವ್ರಿಗೆ ಆ ನನ್ನ ಕೋರಿಕೆ ಏನಂದ್ರೆ ಇದನ್ನ ಕಷ್ಟ ಅನಿಸ್ಬಾರ್ದು ಅಂತ, ಮಕ್ಕಳಿಗೆ ಕಷ್ಟ ಅನಿಸ್ಬಾರ್ದು. ಇದನ್ನ ಒಂದ್ ರೀತಿ ಒಂದು ಆಟ ಅನ್ಕೊಂಡ್ರು ಪರವಾಗಿಲ್ಲ, ಅಥವಾ ಅವ್ರಿಗೆ ಹೇಳ್ಕೊಡೋ ರೀತಿಯಲ್ಲಿ ನೀವು ಯಾವ ರೀತಿ ತರಗತಿಯಲ್ಲಿ ಅವ್ರಿಗೆ ಖುಷಿ ಪಡಿಸೋ ರೀತಿ ಹೇಳ್ತಿರೋ ಪರವಾಗಿಲ್ಲ, ಒಟ್ನಲ್ಲಿ ಈ ವಿಷಯ ಮಕ್ಕಳಿಗೆ ಮನ್ಸಿಗೆ ಹೋಗ್ಬೇಕು. ಯಾಕೆಂದ್ರೆ ಅವ್ರ ಈ ಪ್ರೌಢಶಾಲೆಯ ಅದ್ರಲ್ಲೂ ಹತ್ತನೇ ತರಗತಿಯ ಒಂದು ಕಾಲಮಾನದಲ್ಲಿ ಕಲೀದೇ ಇದ್ರೆ ಅವ್ರ ಜೀವಮಾನದಲ್ಲಿ ಎಂದೂ ಇದನ್ನ ಕಲಿಯಕ್ ಹೋಗಲ್ಲ. ಈ ಕಲ್ತಿದ್ರೆ ಅಟ್ಲೀಸ್ಟ್ ನಮ್ಗೊಂದಿನ ಕಲ್ಸಿದ್ರು ಕಲ್ತಿದೀವಿ ಅನ್ನೋದು ಅವ್ರ ನೆನಪಲ್ಲಿ ಉಳಿಬೇಕು. ಇದು ಕನ್ನಡದ ಒಂದು ವಿಶೇಷತೆ ಅವ್ರ ಮನ್ಸಲ್ಲಿ ಉಳಿಬೇಕು ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ಕೆಲವು ಚಟುವಟಿಕೆಗಳ ಮೂಲಕನೇ ಹೇಳ್ಬೋದು ಅಂತ ನಾನು ಇಲ್ಲಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ಗಣ ಗುರು ಗಣ ವಿಚಾರದಲ್ಲಿ ಬಂದಾಗ ಅದಕ್ಕೆ ಪ್ರಸ್ತಾರ ಹಾಕೋದು ಅಂತ ಹೇಳ್ತೀವಿ. ಅಂದ್ರೆ ಲಘು ಗುರುಗಳನ್ನ ಹಾಕೋದು ಅಂತ. ಹಾಗಾದ್ರೆ ಲಘು ಯಾವ್ದಕ್ ಹಾಕ್ಬೇಕು, ಗುರು ಯಾವ್ದಕ್ ಹಾಕ್ಬೇಕು, ಇದು ಮಕ್ಕಳಿಗೆ ಮುಂದಿನ ಪ್ರಶ್ನೆ. ಅದನ್ನ ಅವ್ರಿಗೆ ಸರಾಗ ಮಾಡ್ಬಿಟ್ರೆ ನೀವು ಇದನ್ನೊಂದು ಆಟ ಅಂತ ಭಾವಿಸ್ತಾರೆ. ಒಂದ್ ವೇಳೆ ಅದು ಅವ್ರಿಗೆ ಸರಾಗ ಆಗ್ಲಿಲ್ಲ ಅಂದ್ರೆ, ತಪ್ಪುಗಳಾಗ್ತಾ ಹೋದ್ರೆ ಅವ್ರಿಗೆ ಇದು ಇಷ್ಟ ಆಗಲ್ಲ. ಅದಕ್ಕೆ ನಾವು ಸುಲಭ ಮಾಡೋಣ ಅವ್ರಿಗೆ, ಮಕ್ಕಳಿಗೆ. ನೋಡಿ, ಆ ಚಟುವಟಿಕೆಗಳ ಮೊದಲನೇದು ಈ ಆ ಇಂದ ಅಹವರೆಗಿನ ಅಕ್ಷರಗಳನ್ನ ನಾವು ಬರೆದು ಬಿಟ್ಟು ಇದರಲ್ಲಿ ಇದಕ್ಕೆ ನಾವು ಲಘು ಗುರು ಹಾಕ್ಸೋದು. ಲಘು ಅಂದ್ರೇನು, ಗುರು ಅಂದ್ರೇನು ಅಂತ ಹೇಳ್ಕೊಡುವಾಗ ನೋಡಿ ಹ್ರಸ್ವ ಸ್ವರ ಬರುತ್ತಲ್ಲ, ಇದರಲ್ಲಿ ಆ ಅಂದ್ರೆ ಒಂದು ಮಾತ್ರೆಯ ಕಾಲ ಬರುವಂತಹ ಅಕ್ಷರಗಳಿಗೆಲ್ಲ ಲಘು ಅಂತ ಹೇಳ್ತೀವಿ. ಅದನ್ನ ಈ ರೀತಿ ಇಂಗ್ಲಿಶಿನ ಯು ಗುರುತು ಏನಿದೆ ಈ ಗುರುತಿನಲ್ಲಿ ನಾವು ಅದನ್ನ ಸೂಚಿಸ್ತೀವಿ. ಅದನ್ನ ನಾವು ಅರ್ಥ ಮಾಡ್ಸಕ್ಕೆ ಹಿಂದೊಮ್ಮೆ ಮಾತಾಡಿದ್ವಿ, ಒಂದ್ ರೂಪಾಯಿ ಅಕ್ಷರ, ಎರಡು ರೂಪಾಯಿ ಅಕ್ಷರ ಅಂತ, ಹ್ರಸ್ವ ಸ್ವರ, ದೀರ್ಘ ಸ್ವರ. ಇದು ಕಡಿಮೆ ಸಮಯ ತಗೊಳ್ಳೋದ್ರಿಂದ ಇದಕ್ಕೆ ಒಂದ್ ರೂಪಾಯಿ ಅನ್ನೋಣ. ದೀರ್ಘ ಸ್ವರ ಅಂದ್ರೆ ಎರಡು ಮಾತ್ರೆಯ ಕಾಲ. ಯಾಕೆ ಅಂದ್ರೆ ಇದಕ್ಕಿಂತ ಇದು ಹೆಚ್ಚು ಸಮಯ ತಗೊಳುತ್ತೆ, ಅದಕ್ಕೆ ಎರಡು ರೂಪಾಯಿ ಕಾಲ. ಯಾರು ಯಾವ ರೀತಿನಾರು ನೆನ್ಪಿಟ್ಕೊಂಡ್ರು ಪರವಾಗಿಲ್ಲ, ನಮ್ಗೆ ಈ ವಿಷಯ ಅವ್ರಿಗೆ ಅರ್ಥ ಆಗ್ಬೇಕು. ಹಾಗೆ ಆ ಇಂದ ಅಹಾವರೆಗಿನ ಅಕ್ಷರಗಳಿಗೆ ಮೊದಲು ನಾವು ಈ ರೀತಿ ಲಘು ಗುರುಗಳನ್ನ ಅವ್ರು ಗುರುತಿಸ್ಲಿ. ಹ್ರಸ್ವ ಸ್ವರಗಳೆಲ್ಲ ಲಘು ಆಗುತ್ತೆ, ದೀರ್ಘ ಸ್ವರಗಳೆಲ್ಲ ಗುರು ಆಗುತ್ತೆ. ಗುರುವನ್ನ ಈ ಚಿಹ್ನೆಯಿಂದ, ಒಂದು ಗೆರೆಯ ಚಿಹ್ನೆಯಿಂದ ನಾವು ಬಳಸ್ತೀವಿ ಅನ್ನೋದು ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬಿಟ್ಟು, ಆಮೇಲೆ ಅದರಲ್ಲಿ ಐ ಮತ್ತು ಔ ನೋಡಿ, ದೀರ್ಘ ಸ್ವರಗಳೇ ಆದ್ರೂ ಕೂಡ ಉಚ್ಚಾರಣೆ ಮಾಡುವ ಸಮಯ ಕಡಿಮೆ, ಐ ಔ ಅಂತೀವಿ. ಆಗ ಕೆಲವು ಮಕ್ಕಳಿಗೆ ಅದು ಸಂದೇಹ ಆಗುತ್ತೆ, ಇದು ಯಾವ್ದು ಹ್ರಸ್ವ ಸ್ವರನ ದೀರ್ಘ ಸ್ವರನ ಏನ್ ಹಾಕ್ಬೇಕು ಅಂತ. ಆಗ ನೋಡಿ ಸಂಧ್ಯಕ್ಷರ ಅಂತ ಹೇಳ್ತೀವಿ ನಾವಲ್ವಾ, ಅದಕ್ಕೆ ಯಾಕೆ ಸಂಧ್ಯಕ್ಷರ ಅಂತೀವಿ? ಐ ಮತ್ತು ಔಗೆ ಯಾಕೆ ಅಂತ ಹೇಳಿದ್ರೆ, ಆ ಮತ್ತು ಯ ಅರ್ಧಾಕ್ಷರ, ಅ ಪ್ಲಸ್ ಯ ಅರ್ಧಾಕ್ಷರ ಸೇರಿ ಐ ಅನ್ನುವ ಒಂದು ಉಚ್ಚಾರಣೆ ಬರುತ್ತೆ. ಆ ಪ್ಲಸ್ ವ ಅರ್ಧಾಕ್ಷರ ಸೇರಿದ್ರೆ ಔ ಅನ್ನುವ ಉಚ್ಚಾರಣೆ ಬರುತ್ತೆ. ಇಲ್ಲಿ ಎರಡೆರಡು ಅಕ್ಷರಗಳು ಸೇರಿರೋದ್ರಿಂದ ಇದಕ್ಕೆ ಸಂಧ್ಯಾಕ್ಷರ ಅಂತೀವಿ ಮತ್ತು ಅದನ್ನ ಗುರು ಅಂತ ಗುರುತಿಸ್ತೀವಿ ಅನ್ನೋದು ಮಕ್ಕಳಿಗೆ ಹೇಳ್ಕೊಡೋಣ. ನಂತರ ಯೋಗವಾಹಗಳು. ಯೋಗವಾಹಗಳು ಅಂದ್ರೆ ಒಂದು ಸೊನ್ನೆ ಎರಡು ಸೊನ್ನೆ ಇರುವಂತಹ ಅನುಸ್ವರ ವಿಸರ್ಗಗಳ ಅಕ್ಷರಗಳು ಯಾವ್ದು ಬರುತ್ತೋ ಅದೇನೆ ಗುರು ಅಕ್ಷರಗಳಾಗಿ ಬರುತ್ತೆ. ನೋಡಿ, ಗುರು ಗುರುತು ಬರುತ್ತೆ ಅಂತ ಅಂದ್ರೆ ಎರಡು ಮಾತ್ರೆಯ ಕಾಲದ ಅಕ್ಷರಗಳು. ಇದು ಅವ್ರಿಗೆ ಮನವರಿಕೆ ಆಗ್ಬೇಕು. ಆ ನಂತರ ಅದು ಅಭ್ಯಾಸ ಆದ್ಮೇಲೆ ಕಾಗುಣಿತದ ಒಂದು ಸಾಲು ಬರ್ಸೋಣ ಅವ್ರ ಹತ್ರ, ಯಾವ್ದಾದ್ರೂ ಒಂದು ಅಕ್ಷರ. ಅಂದ್ರೆ ನಾನ್ ಮಾಡ್ತಾ ಇದ್ದಿದ್ದೇನಂದ್ರೆ ಸಾಮಾನ್ಯವಾಗಿ ಆ ಮಕ್ಕಳ ಹೆಸರಿನ ಯಾವ್ದಾದ್ರೂ ಒಂದು ವ್ಯಂಜನಾಕ್ಷರ ತಗೊಂಡ್ಬಿಟ್ಟು ಒಂದು ಕಾಗುಣಿತ ಬರೀರಿ ಅಂದ್ರೆ ಅವ್ರಿಗೆ ಇಷ್ಟ ಆಗುತ್ತೆ. ಆಗ ಅದನ್ನ ಬರ್ದ್ಬಿಟ್ಟು ಅವ್ರು ಅದಕ್ಕೆ ಗುರು ಲಘು ಹಾಕ್ರಿ ಅಂತ. ಅದಕ್ಕೆಲ್ಲ ಅವರು ಲಘು ಗುರು ಎಲ್ಲ ಹಾಕಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಏನಾದ್ರೂ ಅವ್ರಿಗೆ ಸಮಸ್ಯೆ ಬಂದ್ರೆ ಸರಿ ಮಾಡ್ಕೊಳ್ತಾರೆ. ಅಥವಾ ಯಾವ್ದಾದ್ರು ಒಂದು ಗಾದೆಯನ್ನು ನೀವು ಬೋರ್ಡ್ ಮೇಲೆ ಬರ್ದ್ ಬಿಡ್ಬೋದು. ಬರ್ದು ಈಗ ನೋಡಿ, ಮನಸ್ಸಿದ್ದರೆ ಮಾರ್ಗ, ಅದನ್ನ ಬರ್ದ್ ಬಿಟ್ರೆ ಅದಕ್ಕೆ ಗುರು ಲಘು ಹಾಕಿ ನೋಡೋಣ ಅಂದ್ರೆ ಅವ್ರಿಗೆ ಏನಾದ್ರು ಸಂದೇಹ ಇದ್ರೆ ಗೊತ್ತಾಗುತ್ತೆ. ಅಥವಾ ಅವ್ರಿಗೆ ಗೊತ್ತಿರುವ ಯಾವ್ದಾದ್ರು ಆಟದ ಹೆಸರುಗಳನ್ನ ಸಹ ಬರ್ದು, ಅಂದ್ರೆ ಮಕ್ಕಳನ್ನ ಖುಷಿ ಪಡ್ಸಕ್ಕಾಗಿ, ಆವಾಗ ಅವರು ಲಘು ಗುರು ಹಾಕಿದ್ರೆ ಕಲ್ತ್ಕೊಳ್ತಾರೆ. ಅದ್ರ ನಂತರ ಮತ್ತೆ ಯಾವ್ಯಾವಾಗ ಇಲ್ಲಿ ಆ, ಗುರು ಬರುತ್ತೆ ಅಂತ ಅವ್ರಿಗೆ ಹೇಳ್ಕೊಡ್ಬೇಕಾಗತ್ತೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ ಒಂದು ಸಾಲಿನಲ್ಲಿ ಬರುವಾಗ ಅಂತ. ಆಮೇಲೆ ಳ ದ ಇದೆಲ್ಲ ಇದು ಅರ್ಧಾಕ್ಷರಗಳು, ಶುದ್ಧ ವ್ಯಂಜನ, ಈ ತರ ಬಂದ್ರೆ ಅದ್ರ ಹಿಂದಿನ ಅಕ್ಷರ ಗುರು ಆಗುತ್ತೆ. ಆಮೇಲೆ ಷಟ್ಪದಿಯ ಮೂರನೇ ಸಾಲು ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಗುರು ಆಗುತ್ತೆ. ಇವೆಲ್ಲವೂ ಒಂದು ನಿಯಮಗಳು, ಗಣ ಅನ್ನೋದ್ರಲ್ಲಿ ಬರುವಂತಹ ಪ್ರಸ್ತಾರ ಹಾಕಕ್ಕೆ ಬೇಕಾದಂತಹ ಒಂದು ನಿಯಮಗಳು. ಮೊದಲು ಮಕ್ಕಳಿಗೆ ಇಲ್ಲಿ ನಾವು ಸರಿ ಮಾಡಿದ್ರೆ ಮುಂದೆ ಅವರು ಮಾರ್ಕ್ಸ್ ಕಳ್ಕೊಳ್ಳೋದಿಲ್ಲ. ಸಾಮಾನ್ಯವಾಗಿ ಇದು ಮೂರು ಅಂಕಗಳ ಪ್ರಶ್ನೆ ಇರುತ್ತೆ. ಸ್ಟೇಟ್ ಬೋರ್ಡ್ ವಿದ್ಯಾರ್ಥಿಗಳಿಗಂತೂ ಇದು ಕಂಪಲ್ಸರಿ ಇದ್ದೇ ಇರುತ್ತೆ. ರಾಜ್ಯ ಪಠ್ಯಕ್ರಮದ ವಿದ್ಯಾರ್ಥಿಗಳು ಇದನ್ನ ಹೆಚ್ಚು ಗಮನಿಸ್ಬೇಕಾಗತ್ತೆ. ಉಳಿದಂತ C B S C, I C I C ಹುಡುಗರು ಏನಾದ್ರು ಕನ್ನಡವನ್ನ ಕಲಿತಾ ಇದ್ರೆ ಅವ್ರಿಗೆ ನಮ್ಮ ಈ ಕನ್ನಡದ ವ್ಯಾಕರಣದ ಸೊಗಸನ್ನ ತಿಳಿಯೋದಕ್ಕಾಗಿ ಅವ್ರಿಗೆ ಇದನ್ನ ತಿಳಿಸ್ಕೊಡ್ಬಹುದು. ಇನ್ನು ಶಿಥಿಲ ದ್ವಿತ್ವ ಅಂದ್ರೆ ಅರ್ಕಾವತ್ ಎಲ್ಲಾದ್ರೂ ಬಂದ್ರೆ ಅದು ಸಹ ಗುರು ಆಗುತ್ತೆ ಅನ್ನೋದನ್ನು ಸಹ ನಾವು ಹೇಳ್ಕೊಡ್ಬೋದು. ಈ ನಂತರ ಇದಕ್ಕೆ ನಾನೇನ್ ಹೇಳೋದು, ಒಂದು ಚಟುವಟಿಕೆ ಮಾಡ್ಸೋಣ ಮಕ್ಕಳಿಗೆ ಅಂದ್ರೆ ನೋಡಿ, ಕೆರೆ ದಡ ಅಂತ ಒಂದು ಆಟ ಇದೆ, ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಮಕ್ಕಳನ್ನ ಒಂದು ಲೈನ್ ಅಲ್ಲಿ ನಿಲ್ಸ್ಬಿಟ್ಟಾಗ ಕೆರೆ ಇದು ದಡ ಅಂತ ಗುರುತಿಸಿ ಹೇಳ್ಬಿಟ್ರೆ ನಾವು ಕೆರೆ ಅಂದಾಗ ಅವ್ರು ಕೆರೆಗೆ ಜಂಪ್ ಮಾಡ್ತಾರೆ, ದಡ ಅಂದ್ರೆ ದಡಕ್ ಜಂಪ್ ಮಾಡ್ತಾರೆ. ಆ ಆಟವನ್ನ ನಾವು ಇಲ್ಲಿ ಇದಕ್ ಬಳಸೋಣ ಅಂತ ನೋಡಿ, ವಿದ್ಯಾರ್ಥಿಗಳನ್ನ ಒಂದು ಸಾಲಾಗಿ ನಿಲ್ಸಿ ಅವರನ್ನ ಮುಂದೆ ಜಂಪ್ ಮಾಡಿದ್ರೆ ಗುರು, ಹಿಂದೆ ಜಂಪ್ ಮಾಡಿದ್ರೆ ಲಘು. ಯಾಕಂದ್ರೆ ಹಿಂದೆ ಅಂದ್ರೆ ಒಂದು ಒಂದು ಅನ್ನೋದು ಕಡಿಮೆ ಅಲ್ವಾ, ಅದು ಎರಡು ಅನ್ನೋದು ಜಾಸ್ತಿ. ಹೀಗೆ ನೀವು ನಿಲ್ಲಿಸ್ಬಿಟ್ಟು ಅವರನ್ನ ನೀವು ಇಲ್ಲಿ ಅಕ್ಷರಗಳನ್ನ ಹೇಳ್ತಾ ಹೋಗಿ. ನೀವು ಈ ಅಂತ ಹೇಳಿದ್ರೆ ಅವರು ಗುರು ಅಂತ ಜಂಪ್ ಮಾಡ್ತಾರೆ. ಹಾಗೆ ಬರೀ ಉ ಅಂದ್ರೆ ಅವರು ಹಿಂದಕ್ಕೆ ಜಂಪ್ ಮಾಡ್ತಾರೆ, ಅದು ಲಘು ಅಂತ. ಈ ರೀತಿ ಕೆರೆ ದಡ ಆಟದ ಮಾದರಿಯಲ್ಲಿ ಲಘು ಗುರುಗಳನ್ನ ಗುರುತಿಸುವಂಥದ್ದು ನಾವು ಅವ್ರಿಗೆ ಆಟ ಆಡ್ಸಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ, ಮತ್ತೆ ಅವ್ರಿಗೆ ಚೆನ್ನಾಗಿ ನೆನಪಿರುತ್ತೆ ಅಂತ. ಇದಿಷ್ಟು ಆದ್ಮೇಲೆ ಇದೆಲ್ಲ ಕಲ್ತ ಮೇಲೆ ಇನ್ನು ಲೆಕ್ಕಾಚಾರದ ವಿಷಯದಲ್ಲಿ ನಾವು ನೋಡೋದಾದ್ರೆ ಛಂದಸ್ಸಿನಲ್ಲಿ ಇದು ಬಹಳ ಮುಖ್ಯವಾದದ್ದು. ವಿದ್ಯಾರ್ಥಿಗಳು ತಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ಸಾಲುಗಳಿಗೆ ಲಘು ಗುರುಗಳನ್ನ ಹಾಕಿದ ತಕ್ಷಣ ಅವ್ರು ಇದನ್ನು ಗುರುತಿಸಿ ಬರಿಬೇಕಾಗತ್ತೆ. ಇದು ಯಾವ ಗಣ ಅಥವಾ ಇದು ಷಟ್ಪದಿನ, ಕಂದಾನ ಅಥವಾ ವೃತ್ತಾನ, ಈ ಗುರುತಿಸೋದಿಕ್ಕೆ ಬೇಕಾದದ್ದು ಸಹ ಲೆಕ್ಕಾಚಾರ. ಲೆಕ್ಕಾಚಾರ ಅಂತಂದ್ರೆ ಏನು ಅಂದ್ರೆ, ಈಗ ನೋಡಿ, ಲಘು ಅಂದ್ರೆ ಒಂದು, ಗುರು ಅಂದ್ರೆ ಎರಡು ಅಂತ ಎಣಿಸಿ ಬರೆಯುವಂಥದ್ದು ಮಾತ್ರಾಗಣ. ಮಾತ್ರೆಗಳು ಅಂತ ಹೇಳ್ತೀವಲ್ಲ ನಾವು, ಒಂದು ಮಾತ್ರ ಕಾಲ, ಎರಡು ಮಾತ್ರ ಕಾಲ ಅಂತ. ಈ ಲೆಕ್ಕಾಚಾರದಲ್ಲಿ ಗುರುತಿಸುವಂತದ್ದು ಪದ್ಯಗಳು ಯಾವ್ದು ಬರುತ್ತೋ ಅದು ಮಾತ್ರಾಗಣ. ಅಕ್ಷರಗಳನ್ನಷ್ಟೇ ಗುರುತಿಸ್ತೀವಿ. ಅದಕ್ಕೆ ವೃತ್ತದಲ್ಲಿ ನೋಡಿ, ವೃತ್ತ ಅನ್ನೋದು ನಾಲ್ಕು ಸಾಲಿನ ಪದ್ಯ ಇರುತ್ತೆ. ಇದ್ರಲ್ಲಿ ಮೂರ್ ಮೂರ್ ಅಕ್ಷರಕ್ಕೆ ಒಂದೊಂದು ಗುರುತು. ಇಲ್ಲಿ ನೀವು ಲಘು ಗುರುನ ಗಮನಿಸಕ್ ಹೋಗಲ್ಲ, ಫಸ್ಟ್ ಎಣ್ಸಲ್ಲ, ಈ ರೀತಿ ಎಣ್ಸೋದಿಲ್ಲ. ಸುಮ್ನೆ ಮೂರ್ ಮೂರ್ ಅಕ್ಷರಕ್ಕೆ ನೀವು ಗುರುತು ಮಾಡ್ಕೊಂಡು ಹೋಗ್ಬಿಡೋದು. ಆಮೇಲೆ ಅದಕ್ಕೆ ಬೇರೆ ಪದ್ಧತಿ ಇದೆ, ಅದು ಬೇರೆ, ಅದು ಅಕ್ಷರಗಣ ಅಂತ ಹೇಳ್ತಾರೆ. ಅಕ್ಷರಗಳನ್ನ ಎಣಿಸಿ ಮಾಡುವಂತ ಅಕ್ಷರಗಳಿಗೆ ಮೂರ್ ಮೂರಕ್ಕೆ ಹಾಕ್ಬಿಟ್ರೆ ಅದು ಅಕ್ಷರಗಣ. ಲಘು ಗುರುನ ಲೆಕ್ಕಾಚಾರ ಮಾಡಿ ಎಣಿಸ್ಕೊಂಡ್ ಹಾಕಿದ್ರೆ ಅದು ಮಾತ್ರಗಣ. ಇನ್ನೊಂದಿದೆ, ಅದು ಅಂಶಗಣ ಅಂತ. ಅಂಶಗಣದಲ್ಲಿ ಏನಾಗುತ್ತೆ ಅಂತಂದ್ರೆ ಬ್ರಹ್ಮ, ವಿಷ್ಣು, ರುದ್ರ ಅಂತ ಹೇಳ್ಬರುತ್ತೆ. ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಅಂತ. ಇದಕ್ಕೆ ಮತ್ತೆ ಬೇರೆ ನೋಡಿ, ಬ್ರಹ್ಮ ಅಂದ್ರೆ ಎರಡು ಅಂಶ, ವಿಷ್ಣು ಅಂದ್ರೆ ಮೂರು ಅಂಶ, ರುದ್ರ ಅಂದ್ರೆ ನಾಲ್ಕು ಅಂಶ. ಅಂಶ ಅಂದ್ರೆ ಏನು, ಅದನ್ನ ಹೇಗ್ ಗುರುತಿಸೋದು? ಅದಕ್ಕೂ ಕೂಡ ಲಘು ಗುರುನೇ ಹಾಕ್ಬೇಕು. ಆದ್ರಿಂದ ಲಘು ಗುರು ಹಾಕದ್ ನಾವು ಕಲೀಲೇಬೇಕು. ಆಮೇಲೆ ಅದನ್ನ ವಿಭಾಗ ಮಾಡುವ ರೀತಿಯಲ್ಲಿ ಬೇರೆ ಬೇರೆ ರೀತಿ ಬರುತ್ತೆ, ಆ ಲೆಕ್ಕಾಚಾರ ನಿಯಮಗಳು ಬರುತ್ತೆ, ಅದನ್ನ ಅವರಲ್ಲಿ ಕಲಿಬೇಕಾಗುತ್ತೆ, ಮಾಡ್ಬೇಕು. ಆದ್ರೆ ಇದು ಸಾಮಾನ್ಯವಾಗಿ ಪರೀಕ್ಷಾ ದೃಷ್ಟಿಯಿಂದ ಇದನ್ನ ಕೊಟ್ಟಿರೋದಿಲ್ಲ. ಇವೆರಡು ಮಾತ್ರ ಪರೀಕ್ಷಾ ದೃಷ್ಟಿಯಿಂದ ಮಕ್ಕಳಿಗೆ ಮುಖ್ಯ ಆಗುತ್ತೆ. ಆಮೇಲೆ ಇದು ಈ ಗಣದಲ್ಲಿ ಬರುವಂತಹ ಪದ್ಯ ಪ್ರಕಾರಗಳು ಯಾವ್ಯಾವ್ದು ಅಂತ ನೋಡಿದ್ರೆ, ಮಾತ್ರಾಗಣದಲ್ಲಿ ಬರುವಂತದ್ದು ಷಟ್ಪದಿ, ಆರು ಸಾಲಿನ ಪದ್ಯ ಬರುತ್ತಲ್ಲ, ಇದನ್ನ ನಾವು ಈ ರೀತಿ ಲಘು ಗುರುನ ಮಾತ್ರಗಳನ್ನ ಎಣಿಸಿ ಎಣಿಸಿ ಹಾಕುವಂಥದ್ದು. ಅದೇ ತರ ಕಂದ ಪದ್ಯ, ಇದನ್ನು ಹಾಗೆ ಗುರುತಿಸುವಂಥದ್ದು. ಅದರಲ್ಲೇ ಬರುವಂತದ್ದು ರಗಳೆ. ಇಷ್ಟೇ ಸಾಲು ಅಂತ ಇದ್ರಲ್ಲಿ ಇರಲ್ಲ ರಗಳೆಯಲ್ಲಿ, ಅದಕ್ಕೂ ಸಹ ಮಾತ್ರಾಗಣದ ರೀತಿಯಲ್ಲಿ ನಾವು ಎಣಿಸಿ ಗುರುತಿಸ್ಬೇಕಾಗ್ತದೆ. ಹಾಗೆ ಅಕ್ಷರಗಣದಲ್ಲಿ ಬರುವಂತದ್ದು ವೃತ್ತ ಅನ್ನುವಂತಹ ಒಂದು ಸಾಹಿತ್ಯ ಪ್ರಕಾರ. ಅದು ಏನಂದ್ರೆ ವೃತ್ತ ಅನ್ನುವಂಥದ್ದು ಕಾವ್ಯ ಪ್ರಕಾರ. ಈ ವೃತ್ತದಲ್ಲಿ ನಾಲ್ಕು ಸಾಲಿನ ಪದ್ಯದಲ್ಲಿ ನಾವು ಈ ರೀತಿ ಗುರುತಿಸೋದಕ್ಕೆ ಇಷ್ಟೊಂದು ವೃತ್ತಗಳಿದೆ, ಆರು ವೃತ್ತಗಳಿದೆ. ಆದ್ರಿಂದ ಇದಕ್ಕೆ ಆ ಖ್ಯಾತ ಕರ್ನಾಟಕಗಳು ಅಂತಾನೂ ಒಂದು ಹೆಸರಿದೆ. ಇದರಲ್ಲಿ ಸಾಮಾನ್ಯ ಇನ್ನೊಂದು ಪ್ರಶ್ನೆ ಕೇಳ್ತಾ ಇರ್ತಾರೆ, ವೃತ್ತ ಅನ್ನೋದು ಎಷ್ಟಿದೆ ಅಂತ ಒಂದಾದ್ರೆ, ಆ ಖ್ಯಾತ ಕರ್ನಾಟಕಗಳು ಯಾವುವು ಅಂತಾನು ಕೇಳ್ತಾರೆ, ಅಥವಾ ಈ ಖ್ಯಾತ ಕರ್ನಾಟಕ ಅಂದ್ರೆ ಏನು, ಅದೇ ವೃತ್ತಗಳು ಅನ್ನೋದು ಒಂದು ಒಂದು ಸಾಲಿನಲ್ಲಿ ಅವ್ರಿಗೆ ಆ ಉತ್ತರ ಗೊತ್ತಿರ್ಬೇಕಾಗತ್ತೆ. ಅದನ್ನು ಈ ರೀತಿ ಹೇಳ್ಕೊಡ್ಬೋದಾಗಿದೆ. ಇನ್ನು ಇವುಗಳ ವಿವರಣೆಯನ್ನ ನಾವು ಈ ಗಣ ವಿಭಾಗದ ಗುಂಪಲ್ಲಿ ಹೇಳೋದ್ ಬೇಡ, ಮತ್ತೊಮ್ಮೆ ನಾವು ಇವುಗಳನ್ನ ವಿಚಾರ ಮಾಡೋಣ. ಈ ರೀತಿ ಮಕ್ಕಳಿಗೆ ಸರಳವಾಗಿ ನೀವು ಲಘು ಗುರು ಹಾಕೋದು, ಗಣ ವಿಂಗಡಿಸೋದು ಎಲ್ಲ ಕಲಿಸಿದ್ರೆ ಖಂಡಿತ ಅವ್ರು ಮೂರ್ ಮಾರ್ಕ್ಸ್ ಅನ್ನ ಸುಲಭವಾಗಿ ತಗೊಳ್ತಾರೆ. ಇದು ಮುಂದೆ ಎಷ್ಟು ಮಟ್ಟಿಗೆ ಅವ್ರು ನೆನ್ಪಿಟ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ನಮ್ಮ ಕವಿಗಳು ತಮ್ಮ ಕಾವ್ಯಗಳಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ನೋಡಿ, ಆ ವೃತ್ತಗಳನ್ನು ಅದೇ ಕಾವ್ಯದಲ್ಲಿ ಬಳಸ್ತಾ ಮಧ್ಯೆ ಮಧ್ಯೆ ಕಂದ ಪದ್ಯಗಳನ್ನು ಬರೀತಾರೆ. ಇದೆಲ್ಲವನ್ನು ಸೇರಿ ಬರೆದು ಇದ್ರ ಜೊತೆ ಗದ್ಯವನ್ನು ಸೇರಿಸ್ತಾರೆ. ಹೀಗೆಲ್ಲ ಮಾಡಿದಾಗ ಅದಕ್ಕೆ ಚಂಪು ಕಾವ್ಯ ಅಂತಾರೆ. ಈ ಎಲ್ಲಾ ಪ್ರತಿಭೆಯನ್ನ ನಾವು ಮಕ್ಕಳಿಗೆ ಅವರವರ ಟೆಕ್ಸ್ಟ್ ಬುಕ್ಗಳಲ್ಲಿರುವಂತಹ ಪದ್ಯಗಳ ಮೂಲಕ ನೀವು ತಿಳಿಸ್ಕೊಡೋದು ಅಷ್ಟೇ ಮುಖ್ಯ. ನೀವು ಎಷ್ಟು ಚೆನ್ನಾಗಿ ಇದನ್ನ ಅವ್ರಿಗೆ ಸರಳವಾಗಿ ಹೇಳ್ಕೊಡ್ತೀರೋ, ವಿಷಯ ಮರೆತರು ಸಹ ಇದನ್ನ ಚಂದವಾಗಿ ಹೇಳಿಕೊಟ್ಟಂತಹ ಶಿಕ್ಷಕ ಶಿಕ್ಷಕಿಯರನ್ನ ಮಕ್ಕಳು ಮರೆಯೋದಿಲ್ಲ. ಅದು ಕೂಡ ನಿಮ್ಗೆ ಇಂಡೈರೆಕ್ಟ್ ಆಗಿ ಸಿಗುವ ಲಾಭ ಅಂತ ನಾನು ಅನ್ಕೋತೀನಿ. ಮಕ್ಕಳಿಗೆ ಇದನ್ನೆಲ್ಲ ನಾವು ಚೆನ್ನಾಗಿ ಹೇಳ್ಕೊಡೋಣ ಅಂತ ಹೇಳ್ತಾ ನಮಸ್ಕಾರ.